Kannada varnamale ಯಲ್ಲಿ ಮೊದಲನೆಯದಾಗಿ ಕರಡಿ. ಕದಿಂದ ಕರಡಿ. ಕರಡಿ ನೋಡಿ ಮಕ್ಕಳೇ, ಇದು ಯಾವ ಥರ ಬರಿಬೇಕಂದ್ರೆ ನೋಡಿ, ಕ ರ ಡಿ, ಕ ರ ಡಿ, ಕರಡಿ. ಕಾದಿಂದ ಕರಡಿ. ಅದಾದಮೇಲೆ ಖ, ಖದಿಂದ ಖಡ್ಗ. ಖ ಡ ಮತ್ತೆ ಕೆಳಗಡೆ ಗ ಬತ್ತು, ಖಡ್ಗ. ಖಡ್ಗ ನೋಡಿ ಯಾವ ಥರ ಬರೆಯೋದು, ಖ ಡ ಆಮೇಲೆ ಡ ಕೆಳಗಡೆ ಗ ಬತ್ತು, ಖಡ್ಗ. ಆಮೇಲೆ ಗ, ಗದಿಂದ ಗಡಿಯಾರ. ಗಡಿಯಾರ, ಗಡಿಯಾರ ಯಾವ ಥರ ಬರೆಯೋದು ನೋಡಿ ಮಕ್ಕಳೇ. ನೋಡಿ ಮೊದಲು ಗ ಡಿ ಯ ರ, ಗಡಿಯಾರ. ಗದಿಂದ ಗಡಿಯಾರ. ಅದಾದಮೇಲೆ ಘ, ಘದಿಂದ ಘಂಟೆ. ಘಂಟೆ ನೋಡಿ ಇದು ಯಾವ ಥರ ಬರೆಯೋದು, ಘಂಟೆ. ಘ ಅದಾದಮೇಲೆ ಸೊನ್ನೆ ಕೊಡಿ, ಅದಾದಮೇಲೆ ಟೆ, ಘದಿಂದ ಘಂಟೆ. ಅದಾದಮೇಲೆ ನೆಕ್ಸ್ಟ್ ನ್ಯ. ನ್ಯಾಗೆ ಯಾವುದು ನಿಮಗೆ ಏನು ಬರೋದಿಲ್ಲ ಅಂದರೆ ಯಾವುದೇ ಒಂದು ಶಬ್ದ ಬರಲ್ಲ ಜೋಡಣೆಗೆ, ಸೊ ಅದಕ್ಕೋಸ್ಕರ ನ್ಯ. ಕ ಖ ಗ ಘ ನ್ಯ. ನ್ಯ ನೋಡಿ ಯಾವ ಥರ ಬರೆಯೋದು, ಈ ಥರ ಒತ್ತಬೇಕು ನ್ಯ. ಅದಾದಮೇಲೆ ಚ, ಚದಿಂದ ಚಮಚ. ಮೊದಲು ಎಲ್ಲ ನೋಡ್ಬಿಡೋಣ ನಾವು. ಚದಿಂದ ಚಮಚ, ಛದಿಂದ ಛತ್ರಿ, ಜದಿಂದ ಜಹಜು, ಜಹಾಜು, ಝದಿಂದ ಝರಿ. ಆಮೇಲೆ ನ್ಯ. ಚ ಛ ಜ ಜ ನ್ಯ. ಇದು ಯಾವ ಥರ ಬರೆಯೋದು ಅದನ್ನು ನಾವು ನೋಡೋಣ. ಚ, ಚದಿಂದ ಚಮಚ. ಚಮಚ ನೋಡಿ ನಾವು ಯಾವ ಥರ ಬರೀತೀವಿ ಅಂದರೆ ಚ ಮ ಚ, ಚ ಮ ಚ, ಚ ಮ ಚ, ಚದಿಂದ ಚಮಚ. ಅದಾದಮೇಲೆ ದೊಡ್ಡ ಛ, ಛದಿಂದ ಛತ್ರಿ. ಛತ್ರಿ ನೋಡಿ ಇದು ಇಲ್ಲಿ ಯಾವ ಥರ ನಾವು ಬರಿತೀವಿ ಅಂದರೆ ಛ ತ್ರಿ, ಛತ್ರಿ, ಛದಿಂದ ಛತ್ರಿ. ಆಮೇಲೆ ಜ, ಜದಿಂದ ಜಹಾಜು. ಜಹಾಜು ನೋಡಿ ಯಾವ ಥರ ಬರೆಯೋದು, ಜದಿಂದ ಜಹಾಜು, ಜ ಹ ಜು, ಜಹಾಜು, ಜದಿಂದ ಜಹಾಜು. ಆಮೇಲೆ ಝದಿಂದ ಝರಿ. ಝರಿ ನೋಡಿ, ಇದು ಯಾವ ಥರ ಬರೆಯೋದು? ಝ ರಿ, ಝರಿ. ಕೊನೆಯದಾಗಿ ಚ ಚ ಜ ಝ ಇಣಿ. ಇಣಿ ನೋಡಿ ನೋಡಿ ಇನ್ನೊಂದ್ಸಲ ಇಲ್ಲಿ ಬರ್ದು ತೋರಿಸ್ತೀನಿ ನಾನು. ಚ ಚ ಜ ಜ ಇಣಿ. ಠದಿಂದ ಠಕ್ಕ. ಠಕ್ಕ ಅಂದರೆ ಕಳ್ಳ. ಆಮೇಲೆ ಡದಿಂದ ಡಮರು, ಢದಿಂದ ಢಕ್ಕ. ಆಮೇಲೆ ಣ, ಟ ಟ ಢ ಢ ನ. ಟದಿಂದ ಟಗರು. ಟಗರು ಯಾವ ಥರ ಬರೆಯೋದು ನಾವು ನೋಡೋಣ. ಟ ಗ ರು, ಟಗರು. ಟದಿಂದ ಟಗರು. ಠದಿಂದ ಠ ಕ, ಠಕ್ಕ. ಠದಿಂದ ಠಕ್ಕ. ಅದಾದಮೇಲೆ ಡದಿಂದ ಡಮರು. ಡಮರು ನೋಡಿ, ಡ ಮ ರು, ಡದಿಂದ ಡಮರು. ಆಮೇಲೆ ಢದಿಂದ ಢಕ್ಕ. ಢ ಕ, ಢಕ್ಕ. ಆಮೇಲೆ ಣ, ಇದು ಬಂದ್ಬಿಟ್ಟು ಣ. ಆಮೇಲೆ ಬಂದ್ಬಿಟ್ಟು ತದಿಂದ ತಕ್ಕಡಿ, ಥದಿಂದ ಥಡಿ, ದದಿಂದ ದನ, ಧದಿಂದ ಧನಸ್ಸು, ನದಿಂದ ನವಿಲು. ತದಿಂದ ತ, ಅದಾದಮೇಲೆ ಕ ಮತ್ತು ಕಾವತ್ತು, ಅದಾದಮೇಲೆ ಟಿ, ತಕ್ಕಡಿ. ತದಿಂದ ತಕ್ಕಡಿ. ಆಮೇಲೆ ಥ, ದೊಡ್ಡ ಥ, ಥ ಡಿ, ಥದಿಂದ ಥಡಿ. ಆಮೇಲೆ ದ, ದದಿಂದ ದನ. ದನ ನೋಡಿ ಯಾವ ಥರ ಬರೆಯೋದು. ದ ನ, ದದಿಂದ ದನ. ಧದಿಂದ ಧನಸ್ಸು. ಧನಸ್ಸು ನೋಡಿ, ಧ ನ ಸು, ಧದಿಂದ ಧನಸ್ಸು. ಇದು ಬಂದ್ಬಿಟ್ಟು ಸವತ್ತು. ಧ ನ ಸು, ಸು ಕೆಳಗಡೆ ಸವತ್ತು, ಧನಸ್ಸು. ಆಮೇಲೆ ನ, ನದಿಂದ ನವಿಲು. ನವಿಲು ನೋಡಿ ನಾವು ಯಾವ ಥರ ಬರಿತೀವಿ. ನ ವಿ ಲು, ನದಿಂದ ನವಿಲು. ಆಮೇಲೆ ಬಂದ್ಬಿಟ್ಟು ಪದಿಂದ ಪಟ, ಫದಿಂದ ಫಲ, ಬದಿಂದ ಬಸ್ಸು, ಭದಿಂದ ಭರತನಾಟ್ಯ, ಮದಿಂದ ಮನೆ. ಸೊ ಇದೆಲ್ಲ ಯಾವ ಥರ ಬರೆಯೋದು ಒಂದ್ಸಲ ನೋಡೋಣ. ಪದಿಂದ ಪ ಟ, ಪದಿಂದ ಪಟ. ಆಮೇಲೆ ಫ, ದೊಡ್ಡ ಫ, ಫದಿಂದ ಫಲ, ಫ ಲ, ಪದಿಂದ ಫಲ. ಆಮೇಲೆ ಬ, ಬದಿಂದ ಬಸ್ಸು, ಬ ಸು, ಬದಿಂದ ಬಸ್ಸು. ಆಮೇಲೆ ಭದಿಂದ ಭರತನಾಟ್ಯ. ಭರತನಾಟ್ಯ ನೋಡಿ ಯಾವ ಥರ ಬರೆಯೋದು. ಭ ರ ತ ನ, ದೊಡ್ಡ ನ, ನ ಟ್ಯ, ಟ ಮತ್ತೆ ಟಾಗೆ ಬಂದ್ಬಿಟ್ಟು ಯಾವತ್ತು, ಭರತನಾಟ್ಯ, ಭದಿಂದ ಭರತನಾಟ್ಯ. ಆಮೇಲೆ ಮ, ಮದಿಂದ ಮನೆ, ಮ ನೆ, ಮದಿಂದ ಮನೆ. ಯದಿಂದ ಯಂತ್ರ, ರದಿಂದ ರವಿ, ಲದಿಂದ ಲಡ್ಡು, ವದಿಂದ ವಜ್ರ, ಶದಿಂದ ಶಂಖ, ಶದಿಂದ ಷಟ್ಕೋಣ, ಸದಿಂದ ಸರ್ಪ, ಹದಿಂದ ಹಂಸ, ಳದಿಂದ ಹಾವಳ.
ಯಂತ್ರ, ಯ, ಆಮೇಲೆ ಸೊನ್ನೆ ಹಾಕಿ, ಆಮೇಲೆ ತ್ರ, ಯಂತ್ರ, ಯದಿಂದ ಯಂತ್ರ. ಆಮೇಲೆ ರ, ರದಿಂದ ರವಿ, ರ ವಿ, ರದಿಂದ ರವಿ. ಲದಿಂದ ಲಡ್ಡು, ಲ ಡು, ಲದಿಂದ ಲಡ್ಡು. ಆಮೇಲೆ ವ, ವದಿಂದ ವಜ್ರ, ವ ಜ್ರ, ವಜ್ರ. ಆಮೇಲೆ ಶ, ಶದಿಂದ ಶಂಖ, ಶ, ಆಮೇಲೆ ಸೊನ್ನೆ ಹಾಕಿ ಶಮ್ ಆಗುತ್ತೆ, ಶಂಖ, ಶದಿಂದ ಶಂಖ. ಆಮೇಲೆ ಶ, ಶದಿಂದ ಷಟ್ಕೋಣ, ಷಟ್ಕೋಣ. ಶದಿಂದ ನೋಡಿ ಶ, ದೊಡ್ಡ ಶ, ದೊಡ್ಡ ಶ ನೋಡಿ ಯಾವ ಥರ ಬರೆಯೋದು. ಶ, ಆಮೇಲೆ ಟ, ಟ, ಷಟ್ ಆಗುತ್ತೆ. ಆಮೇಲೆ ಓ ನ, ಷಟ್ಕೋನ, ಶದಿಂದ ಷಟ್ಕೋನ. ಆಮೇಲೆ ಸ, ಸದಿಂದ ಸರ್ಪ. ಸರ್ಪ ನೋಡಿ ಯಾವ ಥರ ಬರೆಯೋದು. ಸರ್ಪ ಅಥವಾ ಹಾವು ಹೇಳ್ತೀವಿ. ಈಗ ಸ ಬಂದ್ಬಿಟ್ಟು ಸರ್ಪ, ಸ, ಆಮೇಲೆ ಆಮೇಲೆ ಪ ಹಾಕಿ, ಆಮೇಲೆ ರಾವತ್ತು, ಸರ್ಪ, ಸದಿಂದ ಸರ್ಪ. ಹಾದಿಂದ ಹಂಸ, ಹಂಸ ಯಾವ ಥರ ಬರೆಯೋದು ಹಂಸ. ಹ ಬರೆದ್ಬಿಟ್ಟು ಸೊನ್ನೆ ಹಾಕಿ, ಆಮೇಲೆ ಸ, ಹದಿಂದ ಹಂಸ. ಆಮೇಲೆ ಳ, ಹ ವ ಳ, ಹ ವ ಳ, ಸರಿನಾ? ಇಲ್ಲಿ ಲ ಇಲ್ಲಿದೆ ನೋಡಿ. ಸೊ ಈ ಥರ ನಾವು ಈ ಥರ ನಾವು kannada varnamaleಯನ್ನು ನೋಡಿದ್ವಿ. Thank you ಮಕ್ಕಳೇ.